Tax, tax, tax ಈ ನಡುವೆ ಸಿಕ್ಕಾಪಟ್ಟೆ ಸುದ್ದಿ ಆಗ್ತದೆ.
जब तक वो नमकीन है, सॉल्टेड है, मसाला एडेड है, चटपटा मसाला है, चिली पाउडर है, कुछ हो, सब पाँच परसेंट।
ಒಂದು ನಿಮಿಷ ಒಂದು ನಿಮಿಷ, ವಿಡಿಯೋ ವೈಬ್ಸ್ನ ಸ್ವಲ್ಪ ಚೇಂಜ್ ಮಾಡೋಣ. ಹಾಗೆ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಮೇಲೆ ಕೆಲ ಟ್ರಾಲ್ ಇದೆ, ಅದನ್ನು ನೋಡೋಣ.
अंकल, एक कैरमल पॉपकॉर्न पैकेट वाला दे दो।
Caramel popcorn, वो भी पैकेट वाला।
caramel popcorn पैकेट वाला।
ಇನ್ಸ್ಟಾಗ್ರಾಮ್ನಲ್ಲಂತೂ ಪಾಪ್ಕಾರ್ನ್ ಟ್ಯಾಕ್ಸ್ನ ಹಿಡಿದು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಟ್ಯಾಕ್ಸ್ವರೆಗೂ ಸಿಕ್ಕಾಪಟ್ಟೆ ಟ್ರಾಲ್ ಆಗ್ತಾ ಇದೆ. ನಾವು ಬೇರೆ ದೇಶಕ್ಕೆ ಹೋಲಿಸಿದ್ರೆ ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ತೀವಿ ನಿಜ. ಒಂದು ವೇಳೆ ವೆಸ್ಟರ್ನ್ ಕಂಟ್ರೀಸ್ ಟ್ಯಾಕ್ಸ್ ಮಾಡಿದ್ರು ಅಲ್ಲಿ ಫೆಸಿಲಿಟೀಸ್ ಜಾಸ್ತಿ ಇದೆ. ಇಲ್ಲಿ ನಾವು ಟ್ಯಾಕ್ಸ್ ಕಟ್ಟೋದು ಜಾಸ್ತಿ, ಆದರೆ ಫೆಸಿಲಿಟೀಸ್ ಕಮ್ಮಿ. ಇದು ಸತ್ಯನೇ, ಹಾಗೆ ಒಪ್ಕೋಬೇಕಾಗಿರೋ ವಿಷಯ. ಆದರೆ ಈ ಸೋಷಿಯಲ್ ಮೀಡಿಯಾ ಟ್ರಾಲ್ ಇದೆಯಲ್ಲ, ಈ ಕ್ರಿಯೇಟರ್ಸ್ ಯಾರ್ಯಾರಿದ್ದಾರೆ ಅವರು ಅರ್ಧ ಸತ್ಯ ಹೇಳ್ತಿದ್ದಾರೆ ಅಥವಾ ಪ್ರಮೋಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಈ ವಿಡಿಯೋ ನೋಡಿ.
सरकार क्या कह रही है कि आपने खरीदा कितने में? छह लाख में। बेचा कितने में? एक लाख में। अंतर कितना हुआ दोनों के बीच? अंतर पांच लाख का हुआ। यानी आप पांच लाख रुपए के नुकसान पर कार को ऑलरेडी बेच रहे हैं, छह लाख में खरीदे, एक लाख में बेच रहे हैं, तो पांच लाख तो कम ही हो गया। अब सरकार कह रही है कि ये जो डिफरेंस है पांच लाख का, इस पे अठारह परसेंट तुम टैक्स भरो। अब उस पर अठारह परसेंट टैक्स।
ಫುಲ್ ಕಾನ್ಫಿಡೆನ್ಸ್ನಲ್ಲಿ ಪಾಪ ಆಂಕರ್ ಟೀಚರ್ ತರ ಬೋರ್ಡ್ ಮೇಲೆ ಬರೆದು ಹೇಳ್ತಿದ್ದಾರೆ. ಇದಕ್ಕೆ ಒನ್ ಮಿಲಿಯನ್ ಶೇರ್ಸ್ ಬಂದಿದೆ. ಆದರೆ ಅದು ತಪ್ಪು ಅಂತ ಹೇಳೋರ್ಗಾಗ್ಲಿ ಅಥವಾ ಶೇರ್ ಮಾಡೋರ್ಗಾಗ್ಲಿ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಅಥವಾ ಶಾರ್ಟ್ಸ್ ಪ್ರಾಬ್ಲಮ್ ಇದೆ, ಕಂಪ್ಲೀಟ್ ಕಾಂಟೆಕ್ಸ್ಟ್ ಕೊಡಲ್ಲ. ಅದನ್ನ ಈ ವಿಡಿಯೋನಲ್ಲಿ ಕವರ್ ಮಾಡೋ ಅಂತ ಪ್ರಯತ್ನ ಪಡ್ತೀನಿ. ಹಾಗೆ ಈ ಟ್ರಾಲ್ ಎಲ್ಲಿಂದ ಆರಂಭ ಆಯಿತು, ನಿರ್ಮಲಾ ಸೀತಾರಾಮನ್ ಅವರು ಎಲ್ಲಿ ಮಿಸ್ಟೇಕ್ ಮಾಡಿದ್ರು, ಹಾಗೆ ಈ ರೀತಿ ಟ್ರಾಲ್ ನಮ್ಮ ದೇಶಕ್ಕೆ ಒಳ್ಳೇದಾ ಕೆಟ್ಟದ್ದಾ, ಎರಡು ಸೈಡ್ನ ಕವರ್ ಮಾಡ್ತೀನಿ. ಸೊ ಈ ವಿಡಿಯೋ ಮಾಡೋಕ್ಕೆ ತುಂಬ ರಿಸರ್ಚ್ ಮಾಡ್ತೀನಿ, ತುಂಬ ಕಷ್ಟಪಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ರೆ ನನಗಿನ್ನ ಮೋಟಿವೇಶನ್ ಸಿಗುತ್ತೆ ಬೆಟರ್ ಆಗಿರುವಂಥ ವಿಡಿಯೋ ಮಾಡೋಕ್ಕೆ. ಸೊ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋಗೆ ಹೋಗೋಣ ಬನ್ನಿ. ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಇನ್ನೊಂದು ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ತಾ ಇದೆ, ಅದೇ Mother Taxesa. ಇದರ ಆರಂಭ ಆಗಿದ್ದು ಜಿ ಎಸ್ ಟಿಯ ನೂರ ಒಂದನೇ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇಂದ. G S T rate revise ಆಗಿರೋದ್ರಿಂದ. ಈ ಜಿ ಎಸ್ ಟಿಯ ಇಂಪ್ಲಿಕೇಶನ್ ಜುಲೈ ಎರಡ್ ಸಾವಿರದ ಹದಿನೇಳರಲ್ಲಿ ಆಯಿತು. ಹದಿನೇಳು ಲೋಕಲ್ ಲಿವೀಸ್ ಅಂದರೆ excise duty, service tax, VAT ಇದರ ಜೊತೆ ಹದಿಮೂರು ಸೆಸ್ಗಳ ಸರ್ವಿಸ್ ಇದರಲ್ಲಿ ಸೇರುತ್ತೆ. ಇದು ಆ್ಯಕ್ಚುಲಿ ಸಿಂಪ್ಲಿಫೈ ಮಾಡಬೇಕಾಗಿತ್ತು, ಆದರೆ ಕಾಂಪ್ಲಿಕೇಟ್ ಆಗ್ತಾ ಹೋಗ್ತಾ ಇದೆ. ಈ ಜಿ ಎಸ್ ಟಿಯಿಂದ ಗೌರ್ಮೆಂಟ್ ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. Gross G S T revenue collection May ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಒಂದು ಪಾಯಿಂಟ್ ಏಳು ಮೂರು ಲಕ್ಷ ಕೋಟಿ ಕಲೆಕ್ಷನ್ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕವರೆಗೆ ಎಂಬತ್ನಾಲ್ಕು ಪಾಯಿಂಟ್ ಮೂರು ಲಕ್ಷ ಕೋಟಿ ಕಲೆಕ್ಟ್ ಆಗಿದೆ. ಇದು ಒಟ್ಟು ಜಿ ಡಿ ಪಿಯ ಒಂದು ಪರ್ಸೆಂಟ್ ಆಗುತ್ತೆ. ಸೊ ಭಯಂಕರ ಕಲೆಕ್ಷನ್ ಆಗ್ತಿದೆ. ಸೊ ಭಯಂಕರ ಕಲೆಕ್ಷನ್ ಆಗ್ತಿದ್ರು ಟ್ಯಾಕ್ಸ್ ಯಾಕೆ ಕಮ್ಮಿ ಆಗ್ತಿಲ್ಲ?
ಈ ವಿಡಿಯೋ ನೋಡಿ, ಒಂದು ಲಕ್ಸುರಿಯಸ್ ಕಾರ್ ತಗೊಂಡ್ರೆ ಆಲ್ಮೋಸ್ಟ್ ನೂರು ಪರ್ಸೆಂಟ್ ಟ್ಯಾಕ್ಸ್ ಬೀಳುತ್ತೆ ಅಂತ ಕವರ್ ಮಾಡಿದ್ದಾರೆ. ಇದರ ಪಾಯಿಂಟ್ ವ್ಯಾಲಿಡ್ ಇದೆ, ಆದ್ರೆ ಇಷ್ಟು ಟ್ಯಾಕ್ಸ್ ಯಾಕೆ ಹಾಕ್ತಿದ್ದಾರೆ? ಇದಕ್ಕೆ ಕೆಲ ರೀಸನ್ಸ್ ಇದೆ. ನಮ್ಮ ಭಾರತದ ಜಿ ಡಿ ಪಿ ಸೈಜ್ ಮೂರು ಪಾಯಿಂಟ್ ಒಂಬತ್ತು ನಾಲ್ಕು trillion dollars. America, China, Japan, Germany ಆದ್ಮೇಲೆ ಫಿಫ್ತ್ ಲಾರ್ಜೆಸ್ಟ್. ಆದ್ರೆ G D P per capita ಇನ್ಕಮ್ನಲ್ಲಿ ನಮ್ಮ ಭಾರತ ನೂರ ಇಪ್ಪತ್ತನೇ ರ್ಯಾಂಕ್ ಇದೆ. ಟಾಪ್ ಐದು ದೇಶಗಳ ಜಿ ಡಿ ಪಿ ಸೈಜ್ ಹಾಗೆ ಪರ್ ಕ್ಯಾಪಿಟಾ ಇನ್ಕಮ್ ಕಂಪೇರ್ ಮಾಡೋದಾದ್ರೆ Luxembourg, Singapore, Ireland, Norway, Qatar. ಇದರ ಜಿ ಡಿ ಪಿ ಸೈಜ್ ಲಕ್ಸಂಬರ್ಗ್ದು eighty two point two seven billion dollars, ಸಿಂಗಾಪುರ್ದು four sixty seven billion dollars, Ireland five twenty nine billion dollars, ನಾರ್ವೇದು five seventy nine billion dollars, ಕತಾರ್ದು two thirty seven billion dollars. ನೀವು ಭಾರತದ ಜಿ ಡಿ ಪಿ ಸೈಜ್ಗೆ ಕಂಪೇರ್ ಮಾಡಿದ್ರೆ ಇದರ ಸೈಜ್ ತುಂಬಾ ಕಮ್ಮಿ ಇದೆ. ಆದರೆ ನಮ್ಮ ಪಾಪ್ಯುಲೇಷನ್ ಸೈಜ್ ಜಾಸ್ತಿ ಇರೋದ್ರಿಂದ ಇದು ಹೆಚ್ಚು ಜನಕ್ಕೆ ಶೇರ್ ಆಗುತ್ತೆ. ಅದಕ್ಕೆ ಪರ್ ಕ್ಯಾಪಿಟಾ ಅಂತ ಬಂದಾಗ ನಮ್ಮ ಶೇರ್ ಕಮ್ಮಿ ಆಗುತ್ತೆ. ಹಾಗೆ ನಮ್ಮ ದೇಶದ ದುಡಿಯೋ ವರ್ಗನ ತಗೊಂಡ್ರೆ ಕಮ್ಮಿ ಜನ ಹೆಚ್ಚು ದುಡಿತಾರೆ, ಹೆಚ್ಚು ಜನ ಕಮ್ಮಿ ದುಡಿತಾರೆ. ಈ ಎಲ್ಲ ಕಾರಣಕ್ಕೆ ನಮ್ಮ ದೇಶದ ಭಾರ ಹೊರೋರು ದುಡಿಯೋ ವರ್ಗ ಮಾತ್ರ ಆಗುತ್ತೆ. ಆದರೆ ಈ ಹೆಚ್ಚಿನ ಯುವಕರು ಶಾರ್ಟ್ಸ್, ರೀಲ್ಸ್ ಇಂದ ಮಿಸ್ ಇನ್ಫಾರ್ಮೇಶನ್ನ ಶೇರ್ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಜಿ ಎಸ್ ಟಿ ಕೌನ್ಸಿಲ್ನ ನೋಡೋದಾದ್ರೆ ಇದರಲ್ಲಿ ಬರೀ ಫೈನಾನ್ಸ್ ಮಿನಿಸ್ಟರ್ ಮಾತ್ರ ಇರಲ್ಲ, ಎಲ್ಲ ರಾಜ್ಯದ ಫೈನಾನ್ಸ್ ಮಿನಿಸ್ಟರ್ಸ್ ಇರ್ತಾರೆ. ಡಿಸಿಷನ್ಸ್ ಫೈನಲ್ ಆಗ್ಬೇಕಂದ್ರೆ ತ್ರೀ ಫೋರ್ತ್ ವೋಟ್ ಬೇಕಾಗುತ್ತೆ. ಸೊ ಇದರಲ್ಲಿ ಅಪೋಸಿಷನ್ ಲೀಡರ್ಸ್ ಕೂಡ ಇರ್ತಾರೆ. ಸೊ ಈ ಸೆಕೆಂಡ್ ಹ್ಯಾಂಡ್ ಕಾರ್ ಮೇಲೆ ಜಿ ಎಸ್ ಟಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಾಗ ನಮ್ಮ Mother Taxesa ಅವರು ರಾಂಗ್ ಕಾಂಟೆಕ್ಸ್ಟ್ ಕೊಟ್ಟರು. ಹನ್ನೆರಡು ಲಕ್ಷ ಕಾರ್ನ ಒಂಬತ್ತು ಲಕ್ಷಕ್ಕೆ ಮಾರಿದ್ರೆ ರಿಟರ್ನ್ ಡೌನ್ ವ್ಯಾಲ್ಯೂ ಅಂದ್ರೆ ಡಿಪ್ರಿಸಿಯೇಟ್ ಆಗಿ ಲಾಸ್ನಲ್ಲಿ ಮಾರ್ತಾರೆ. ಸೊ ಲಾಸ್ ಮೇಲೆ ಯಾವತ್ತು ಜಿ ಎಸ್ ಟಿ ಬರಲ್ಲ. ಪಾಪ್ಕಾರ್ನ್ ಟ್ಯಾಕ್ಸ್ಗೆ ಬಂದ್ರೆ ಹನ್ನೆರಡು ಪರ್ಸೆಂಟ್ ಪ್ರೀ ಪ್ಯಾಕ್ ಪಾಪ್ಕಾರ್ನ್ ಮೇಲೆ ಜಿ ಎಸ್ ಟಿ, ಐದು percent G S T non pre pack ಮೇಲೆ ಅದೇ ಪರ್ಸೆಂಟೇಜ್ ಕಂಟಿನ್ಯೂ ಆಗಿದೆ. ಹದಿನೆಂಟು ಪರ್ಸೆಂಟ್ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಮೇಲೆ ಜಾಸ್ತಿ ಮಾಡಿದ್ದಾರೆ. ಮಾಲ್ನಲ್ಲಿ ಸಿಗೋ ಎಲ್ಲ ಪದಾರ್ಥನೂ ಜಾಸ್ತಿ. ಒಂದು ಸಮೋಸನೇ ನೂರು ರೂಪಾಯಿ ಆಗುತ್ತೆ. ಅದನ್ನ ಲಕ್ಸುರಿ ಕ್ಯಾಟಗರಿ ಕೆಳಗೆ ಹಾಕಿದ್ದಾರೆ. ಇದು ಒಂದು ಮೈಕ್ರೋ ಆಸ್ಪೆಕ್ಟ್ ತಗೊಂಡು ಟ್ರಾಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ನಮ್ಮ ನಿಜವಾದ ಸಮಸ್ಯೆ ಭಾರತಕ್ಕೆ ಆರ್ಥಿಕವಾಗಿ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಜಿ ಡಿ ಪಿ ಗ್ರೋತ್ ಈ ಬಾರಿ ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕುಸಿದಿದೆ. ಯಾಕೆ? ಜನಕ್ಕೆ ಖರ್ಚು ಮಾಡೋ ಸಾಮರ್ಥ್ಯ ಇಳೀತಾ ಇದೆ. Food inflation year on year six point two percent ಜಾಸ್ತಿ ಆಗಿದೆ. ಆದರೆ ಸಂಬಳ ತ್ರೀ ಟು ಫೋರ್ ಪರ್ಸೆಂಟ್ ಜಾಸ್ತಿ ಆಗ್ತಿದೆ. ಜನಕ್ಕೆ ದುಡ್ಡು ಉಳಿತಿಲ್ಲ ಖರ್ಚು ಮಾಡೋಕ್ಕೆ. ಸೊ ಇದನ್ನ ಕಂಟ್ರೋಲ್ ಹೇಗೆ ಮಾಡ್ಬೋದು? ಒಂದು, ಟ್ಯಾಕ್ಸ್ನ ಕಮ್ಮಿ ಮಾಡಬೇಕು, ಇಲ್ಲ ಪೆಟ್ರೋಲ್ ಪ್ರೈಸ್ನ ಕಮ್ಮಿ ಮಾಡಬೇಕು. ಮೂರನೇದು ವೆರಿ ಇಂಪಾರ್ಟೆಂಟ್, ಈ ದರಿದ್ರ ಗ್ಯಾರಂಟಿ ಸ್ಕೀಮ್ನ ನಿಲ್ಲಿಸ್ಬೇಕು. ಜಿ ಡಿ ಪಿ ಕಾಂಟ್ರಿಬ್ಯೂಷನ್ನ ಎರಡು ಮುಖ್ಯ ಭಾಗ ಇದೆ. ಒಂದು ಗೌರ್ಮೆಂಟ್ ಸ್ಪೆಂಡಿಂಗ್, ಇನ್ನೊಂದು ಪ್ರೈವೇಟ್ ಸ್ಪೆಂಡಿಂಗ್. ಪ್ರೈವೇಟ್ ಸ್ಪೆಂಡಿಂಗ್ ಅಂದ್ರೆ ಏನು? ಕಂಪನೀಸು ಇನ್ವೆಸ್ಟ್ ಮಾಡ್ತಾರೆ. ಇನ್ವೆಸ್ಟ್ ಯಾವಾಗ ಮಾಡ್ತಾರೆ? ಎಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿದೆಯೋ ಅಲ್ಲಿ ಮಾಡ್ತಾರೆ. ಇನ್ಫ್ರಾಸ್ಟ್ರಕ್ಚರ್ ಯಾರು ಕೊಡಬೇಕು? ಗೌರ್ಮೆಂಟ್ ಕೊಡಬೇಕು. ಅದಕ್ಕೆ ಗೌರ್ಮೆಂಟು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಸ್ಪೆಂಡ್ ಮಾಡಬೇಕು. ಈ ಬಾರಿ ಎಲೆಕ್ಷನ್ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟು ಹೆಚ್ಚು ಸ್ಪೆಂಡಿಂಗ್ ಮಾಡಿಲ್ಲ. ಅದರಿಂದ ಜಿ ಡಿ ಪಿ ಕೆಳಗೆ ಬಿದ್ದಿದೆ. ಮುಂದಿನ ಸಲ ಗೌರ್ಮೆಂಟ್ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗೋ ಎಕ್ಸ್ಪೆಕ್ಟೇಷನ್ ಇದೆ. ಜಿ ಡಿ ಪಿ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಇದರಿಂದ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ಸ್ ಜಾಸ್ತಿ ಆಗುತ್ತೆ, ಅದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ. ಉದ್ಯೋಗ ಸೃಷ್ಟಿಯಾದ್ರೆ ಖರ್ಚು ಮಾಡೋ ಸಾಮರ್ಥ್ಯ ಬೆಳೆಯುತ್ತೆ. ಖರ್ಚು ಮಾಡೋ ಸಾಮರ್ಥ್ಯ ಬೆಳೆದ್ರೆ ಜಿ ಡಿ ಪಿನೂ ಜಾಸ್ತಿ ಆಗುತ್ತೆ. ರಾಘವ್ ಚಡ್ಡಾ ಅವ್ರದ್ದು ಒಂದು ಪಾರ್ಲಿಮೆಂಟ್ ಸ್ಪೀಚ್ ಕೇಳಿದ್ದೆ.
जब आप पैसा कमाते हैं तो इनकम टैक्स भरते हैं, उस इनकम से आप गाड़ी खरीदते हैं तो गाड़ी खरीदने पर GST देते हैं। जब गाड़ी खरीदते हैं तो रोड टैक्स भी सरकार आपसे वसूलती है, फिर रोड डेवलपमेंट सेस भी आपसे लेती है। अब आप मोटर इंश्योरेंस भी कराएंगे गाड़ी का तो उस पर भी GST लेती है, और उसके बाद आप जब पेट्रोल या डीजल भरवाएंगे उस पर भी सेस और वैट लेती है, और अंत में जब आप सड़क अपनी गाड़ी को सड़क पर चलाएंगे तो टोल टैक्स के नाम पर जनता से पैसा वसूलती है।
ಭಯಂಕರ ಮೋಟಿವೇಶನಲ್ ಲೀಡರ್ ವೈಬ್ಸ್ ಎಲ್ಲ ಕೊಟ್ಬಿಟ್ಟು ಆ ವಿಡಿಯೋ ಮಾಡಿದ್ದಾರೆ. ಆದರೆ ಈ ದರಿದ್ರ ಗ್ಯಾರಂಟಿ ಸ್ಕೀಮ್ ಅನ್ನೋದು ಸ್ಟಾರ್ಟ್ ಆಗಿದ್ದು ಅವರ ಪಾರ್ಟಿಯ ಆಮ್ ಆದ್ಮಿ ಪಕ್ಷದಿಂದಾನೇ. ಶೀಲಾ ದೀಕ್ಷಿತ್ ಸಿ ಎಂ ಆಗಿದ್ದಾಗ ಡೆಲ್ಲಿ ರೆವೆನ್ಯೂ ಸರ್ಪ್ಲಸ್ ಅಲ್ಲಿ ಇತ್ತು. ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಭಿಕ್ಷೆ ಬೇಡ್ತಾ ಇದ್ದಾರೆ. ಇದು ಯಾಕೆ ಆಯ್ತು? ಆ ಸರ್ಕಾರ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಖರ್ಚು ಮಾಡಿಲ್ಲ, ಬರೀ ರೆವೆನ್ಯೂ ಎಕ್ಸ್ಪೆಂಡಿಚರ್ ಮೇಲೆ ಖರ್ಚು ಮಾಡ್ತಾ ಇದ್ದಾರೆ. ಈಗ ಈ ಗ್ಯಾರಂಟಿ ಸ್ಕೀಮ್ಸ್ ಅನ್ನೋದು ಅಥವಾ ಫ್ರೀ ಸ್ಕೀಮ್ಸ್ ಅನ್ನೋದು ಎಲ್ಲ ರಾಜ್ಯದಲ್ಲೂ ಹಬ್ತಾ ಇದೆ. ಎಲ್ಲ ಪಾರ್ಟೀಸು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಬಿ ಜೆ ಪಿ, ಕಾಂಗ್ರೆಸ್ ಎರಡೂ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ಇದು ಕ್ಯಾನ್ಸರ್ ತರ ಹಬ್ತಾ ಇದೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ದುಡ್ಡಿರಲ್ಲ. ಸೊ ಅವ್ರು ಏನ್ ಮಾಡ್ತಾರೆ? ಅವ್ರಿಗೆ ಎರಡೇ ದಾರಿ, ಒಂದು ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ ಅಥವಾ ಪೆಟ್ರೋಲ್ ಪ್ರೈಸ್ ಜಾಸ್ತಿ ಮಾಡ್ತಾರೆ. At the end of the day ಯಾರಿಗೆ ಹೊರೆ ಬೀಳುತ್ತೆ? ನಮ್ಮಂತ ದುಡಿಯೋ ವರ್ಗಕ್ಕೆ. ಸೊ ಈ ರೀತಿ ಟ್ರಾಲ್ಸ್ ಮಾಡೋದ್ರಿಂದ ಗೌರ್ಮೆಂಟ್ಗೆ ಖಂಡಿತ ನಮ್ಮ ಶ್ರೀ ಸಾಮಾನ್ಯರ ಕಷ್ಟ ಅರ್ಥ ಆಗುತ್ತೆ. ಆದ್ರೆ ನಾವು ಕೋರ್ ಪ್ರಾಬ್ಲಮ್ನು ಮರಿಬಾರ್ದು. ಈ ಗ್ಯಾರಂಟಿ ಸ್ಕೀಮ್ಸ್ ಇಂದ ಯಾವ ಯಾವ ರೀತಿ ಎಫೆಕ್ಟ್ ಆಗ್ತಾ ಇದೆ ಅಂತ ಎಲ್ಲ ರಾಜ್ಯದ ಪಕ್ಷಕ್ಕೂ ಗೊತ್ತಾಗಬೇಕು. ಅದ್ರ ಮೇಲೂ ಅವೇರ್ನೆಸ್ ಸ್ಪ್ರೆಡ್ ಆಗಬೇಕು. ಅದು ನಮ್ಮ ಸೋಷಿಯಲ್ ಮೀಡಿಯಾಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.